ನಮಸ್ಕಾರ, welcome to YOYO T V Kannada. Mukesh ಅಂಬಾನಿಯವರ ರಿಲಯನ್ಸ್ ಜಿಯೋ ದೇಶದಲ್ಲಿಯೇ ಅತ್ಯುನ್ನತ ಮೊಬೈಲ್ ರೀಚಾರ್ಜ್ ಪ್ಲಾನ್ಗಳನ್ನು ಘೋಷಣೆ ಮಾಡುವ ಮೂಲಕ ಎದುರಾಳಿಗಳಿಗೆ ಶಾಕ್ ಮೇಲೆ ಶಾಕ್ ನೀಡ್ತಿದೆ. ಜಿಯೋ ಟೆಲಿಕಾಂ ಕಂಪನಿ ತನ್ನ ಕಡಿಮೆ ಬೆಲೆಯ ಆಫರ್ಗಳನ್ನು ನೀಡುವ ಮೂಲಕ ಕೆಳ ಮತ್ತು ಮಧ್ಯಮ ವರ್ಗದ ಜನತೆಗೆ ಹತ್ತಿರವಾಗಲು ಪ್ರಯತ್ನಿಸುತ್ತಿದೆ. ಹೌದು, ಮೊದಲು ಬೆಲೆ ಏರಿಕೆ ಮಾಡಿ ನಂತರ ಹೊಸ ಹೊಸ ಆಫರ್ಗಳನ್ನು ಘೋಷಿಸುವ ಮೂಲಕ ಬಳಕೆದಾರರನ್ನ ತನ್ನತ್ತ ಆಕರ್ಷಿಸುವ ಕೆಲಸವನ್ನ ಜಿಯೋ ಹಂತ ಹಂತವಾಗಿ ಮಾಡ್ತಿದೆ. ಈ ಹಣಕಾಸಿನ ವರ್ಷದ ಆರಂಭದಲ್ಲಿಯೇ ಹಲವು ಸವಾಲುಗಳನ್ನ ಎದುರಿಸಿತು. ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟ್ಯಾರಿಫ್ ಬೆಲೆ ಏರಿಕೆ ಮಾಡಿದ್ರಿಂದ ಇನ್ನುಳಿದ ಟೆಲಿಕಾಂ ಕಂಪನಿಗಳಾದ ವೊಡಾಫೋನ್, ಏರ್ಟೆಲ್ ಸಹ ತನ್ನ ಬೆಲೆಗಳನ್ನ ಹೆಚ್ಚಳ ಮಾಡಿಕೊಂಡಿದ್ವು. ಇದೆಲ್ಲದರ ಪರಿಣಾಮ ಬಿಎಸ್ಎನ್ಎಲ್ ಕಡಿಮೆ ಪ್ಲಾನ್ ಘೋಷಿಸಿ ಶಾಕ್ ನೀಡಿತ್ತು. ಆನಂತರ ಸೋಷಿಯಲ್ ಮೀಡಿಯಾದಲ್ಲಿ ಬಿಎಸ್ಎನ್ಎಲ್ಗೆ ಹಿಂದಿರುಗಿ ಎಂಬ ರೀಲ್ಸ್ ಹಾಗೂ ಹ್ಯಾಶ್ಟ್ಯಾಗ್ಗಳು ಟ್ರೆಂಡ್ ಆಯಿತು. ಸದ್ಯ ಈ ಎಲ್ಲ ಬೆಳವಣಿಗೆಯಿಂದ ಎಚ್ಚೆತ್ತ ಜಿಯೋ ಫೈವ್ ಜಿ ಡೇಟಾ ಜೊತೆ ಕಡಿಮೆ ಬೆಲೆಯುಳ್ಳ ಹೆಚ್ಚು ವ್ಯಾಲಿಡಿಟಿಯ ಮತ್ತು ಅಧಿಕ ಆಫರ್ ರೀಚಾರ್ಜ್ ಪ್ಲಾನ್ಗಳನ್ನ ಘೋಷಣೆ ಮಾಡಲಾರಂಭಿಸಿದೆ. ಈ ಮೂಲಕ ಹೊಸ ಬಳಕೆದಾರರನ್ನ ಸೆಳೆಯುವ ತಂತ್ರಕ್ಕೆ ಜಿಯೋ ಮುಂದಾಗಿದೆ ಎಂಬ ಮಾತುಗಳು ಇದೀಗ ಮಾರುಕಟ್ಟೆಯಲ್ಲಿ ಕೇಳಿ ಬರ್ತವೆ. ಇಂದು ಎಷ್ಟೇ ಡೇಟಾ ಪ್ಲಾನ್ ಇದ್ರೂ ಸಂಜೆ ವೇಳೆ ಖಾಲಿ ಆಗ್ತಿದೆ. ಹೆಚ್ಚುವರಿ ಡೇಟಾ ಪ್ಲಾನ್ಗಳು ಇಂದು ಐವತ್ತು ರೂಪಾಯಿವರೆಗೆ ತಲುಪಿವೆ. ಏರ್ಟೆಲ್ ಹೆಚ್ಚುವರಿ ಡೇಟಾ ಪ್ಲಾನ್ ಇಪ್ಪತ್ತೆರಡು ರೂಪಾಯಿಗಳಿಂದ ಆರಂಭವಾಗ್ತಿದೆ. ಒಂದು ದಿನದ ವ್ಯಾಲಿಡಿಟಿಯ ಈ ಪ್ಲಾನ್ನಲ್ಲಿ ಬಳಕೆದಾರರಿಗೆ ಒಂದು ಜಿಬಿ ಡೇಟಾ ಸಿಗ್ತಿದೆ. ಇದೀಗ ಈ ಯೋಜನೆಗೂ ಟಕ್ಕರ್ ನೀಡಿರುವ ಜಿಯೋ ಇದಕ್ಕಿಂತಲೂ ಕಡಿಮೆ ಬೆಲೆಯ ಪ್ಲಾನ್ ಅನ್ನ ಬಿಡುಗಡೆಗೊಳಿಸಿದೆ. Reliance Jio data booster plan ನಿಮಗೆ ಹತ್ತೊಂಬತ್ತು ರೂಪಾಯಿಯಿಂದ ಸಿಗುತ್ತೆ. ಈ ಹತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಸ್ಕೊಂಡ್ರೆ ಒಂದು ದಿನದ ವ್ಯಾಲಿಡಿಟಿಗೆ ಒಂದು ಜಿಬಿ ಡೇಟಾ ಆಕ್ಟಿವೇಟ್ ಆಗುತ್ತೆ. ಬೆಲೆ ಏರಿಕೆಗೂ ಮುನ್ನ ಇದೇ ಯೋಜನೆ ಹನ್ನೊಂದು ರೂಪಾಯಿ ಮತ್ತು ಹದಿನೈದು ರೂಪಾಯಿಗೆ ಸಿಗ್ತಿತ್ತು. ಸೂಕ್ಷ್ಮವಾಗಿ ಗಮನಿಸಿದ್ರೆ ಈ ಪುಟ್ಟ ಪ್ಲಾನ್ ಮೇಲೆ ರಿಲಯನ್ಸ್ ಜಿಯೋ ನಾಲ್ಕು ರೂಪಾಯಿ ಏರಿಕೆ ಮಾಡಿರೋದು ಗೊತ್ತಾಗುತ್ತೆ. ಇಪ್ಪತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಪ್ಲಾನ್ ರಿಲಯನ್ಸ್ ಜಿಯೋ ತನ್ನ ಬಳಕೆದಾರರಿಗೆ ಮತ್ತೊಂದು ಬೂಸ್ಟರ್ ಪ್ಲಾನ್ ನೀಡುತ್ತಿದೆ. ಈ ಪ್ಲಾನ್ನ ಅಡಿಯಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಎರಡು ಜಿಬಿ ಡೇಟಾ ಸಿಗ್ತಿದೆ. ಈ ಪ್ಲಾನ್ ಮೊದಲು ಇಪ್ಪತ್ತೈದು ರೂಪಾಯಿಗೆ ಸಿಗ್ತಿತ್ತು, ಇದೀಗ ನಾಲ್ಕು ರೂಪಾಯಿ ಏರಿಕೆಯಾಗಿದೆ. ಇಪ್ಪತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಪ್ಲಾನ್ ರಿಲಯನ್ಸ್ ಜಿಯೋ ತನ್ನ ಬಳಕೆದಾರರಿಗೆ ಮತ್ತೊಂದು ಬೂಸ್ಟರ್ ಪ್ಲಾನ್ ನೀಡ್ತಿದೆ. ಈ ಪ್ಲಾನ್ನ ಅಡಿಯಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಎರಡು ಜಿಬಿ ಡೇಟಾ ಸಿಗ್ತಿದೆ. ಈ ಪ್ಲಾನ್ ಮೊದಲು ಇಪ್ಪತ್ತೈದು ರೂಪಾಯಿಗೆ ಸಿಗ್ತಿತ್ತು, ಇದೀಗ ನಾಲ್ಕು ರೂಪಾಯಿ ಏರಿಕೆ ಆಗಿದೆ. ಇದರ ಜೊತೆಗೆ ಇತರೆ ಬೂಸ್ಟರ್ ಪ್ಲಾನ್ ನಲವತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ ಒಂದು ದಿನಕ್ಕೆ ಅನ್ಲಿಮಿಟೆಡ್ ಡೇಟಾ ಸಿಗ್ತಿದೆ. ಅರವತ್ತೊಂಬತ್ತು ರೂಪಾಯಿಗೆ ಆರು ಜಿಬಿ ಡೇಟಾ ಹಾಗೂ ನೂರ ಮೂವತ್ತೊಂಬತ್ತು ರೂಪಾಯಿಗೆ ಹನ್ನೆರಡು ಜಿಬಿ ಡೇಟಾ ಬೇಸ್ ಪ್ಲಾನ್ ಜೊತೆ ಆಕ್ಟಿವೇಟ್ ಆಗ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.